Chintamani ನಗರಕ್ಕೆ ಹೊಂದಿಕೊಂಡಿರುವ ಓಟಿಕೆರೆ ಅಭಿವೃದ್ಧಿ ಮಾದರಿಯಲ್ಲಿ ಗೋಪಸಂದ್ರ ಕೆರೆಯನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಲು ಯೋಜನೆ ಸಿದ್ಧತೆ ಮಾಡಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್ ಅವರು ಹೇಳಿದರು. ಅವರು ನಗರಸಭೆಯ 14ನೇ ಹಣಕಾಸಿನ ಯೋಜನೆಯ ಉಳಿಕೆಯ ಅನುದಾನದಲ್ಲಿ ಸುಮಾರು 71 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಗರಕ್ಕೆ ಹೊಂದಿಕೊಂಡಿರುವ ನೆಕ್ಕುಂದಿ ಮತ್ತು ಗೋಪಸಂದ್ರ ಕೆರೆಗಳು ಹರಿದು ಬರುತ್ತಿರುವ ಒಳಚರಂಡಿ ನೀರಿನ ಮಾರ್ಗವನ್ನು ತಿರುಗಿಸುವ ಕಾಮಗಾರಿಗೆ ನಗರದ ಗೋಪಸಂದ್ರ ಕೆರೆ ಬಳಿ ಚಾಲನೆ ನೀಡಿ ಮಾತನಾಡಿದರು. ಬಹಳ ವರ್ಷಗಳ ಹಿಂದೆಯೇ ಗೋಪಸಂದ್ರದ ಕೆರೆಯ ಸಮೀಪದಲ್ಲಿ ತ್ಯಾಜ್ಯ ನೀರು ಶುದ್ಧೀಕರಣ ಘಟಕಕ್ಕೆ ಪೈಪ್ಲೈನ್ ಕಾಮಗಾರಿ ನಮ್ಮ ತಂದೆ ಶಾಸಕರ ಕಾಲದಲ್ಲಿ ಆಗಿತ್ತು. ಕಳೆದ 10 ವರ್ಷಗಳಿಂದ ಒಳಚರಂಡಿ ನೀರು ಶುದ್ಧೀಕರಣಕ್ಕೆ ಹೋಗದೆ ಗೋಪಸಂದ್ರ ಕೆರೆಗೆ ಹೋಗುವ ಕೆಲಸ ಹೋಗುತ್ತಿರುವ ಹಿನ್ನೆಲೆಯಲ್ಲಿ ಕೆರೆ ಸಂಪೂರ್ಣ ಮಲಿನಗೊಂಡಿರುವ ಹಿನ್ನೆಲೆಯಲ್ಲಿ ಇದೀಗ ಒಳಚರಂಡಿ ನೀರು ಕೆರೆಗೆ ಪ್ರವೇಶ ಮಾಡದಂತೆ ಪೈಪ್ಲೈನ್ ಮತ್ತು ಮ್ಯಾನ್ಹೋಲ್ ಬದಲಾವಣೆಯ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿರುವುದಾಗಿ ಹೇಳಿದರು. 2006ರಲ್ಲಿ 4 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ನೆಕ್ಕುಂದಿ ಕೆರೆಯನ್ನು ಕುಡಿಯುವ ನೀರಿಗಾಗಿ ಸಣ್ಣ ನೀರಾವರಿ ಇಲಾಖೆಯಿಂದ ಪಡೆದುಕೊಂಡು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆರೆಯ ಹೂಳು ತೆಗೆಸಿ ಕುಡಿಯುವ ನೀರಿಗೆ ಉಪಯೋಗಿಸಲು ಸಿದ್ಧತೆ ಮಾಡಿ ಅಗ್ರಹಾರ ಸೋಮೇಶ್ವರ ದೇವಾಲಯದಲ್ಲಿ ನೀರು ಶುದ್ಧೀಕರಣ ಮಾಡುವ ಕೆಲಸ ಆಗಿತ್ತು. ಅದೇ ಸಂದರ್ಭದಲ್ಲಿ ಹಲವು ವಾರ್ಡ್ಗಳ ಒಳಚರಂಡಿಯ ನೀರು ನೆಕ್ಕುಂದಿ ಕೆರೆ ಸೇರುತ್ತಿರುವ ಹಿನ್ನೆಲೆಯಲ್ಲಿ 3 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಪೈಪ್ಲೈನ್ ತಗೊಂಡು ಹೋಗಿ ಬುಕ್ಕನಹಳ್ಳಿ ಸಮೀಪದಲ್ಲಿ ತ್ಯಾಜ್ಯ ಶುದ್ಧೀಕರಣ ಘಟಕ ಸ್ಥಾಪನೆ ಮಾಡಿ ಅಲ್ಲಿಗೆ ನೀರು ಹರಿಸಲು ಕಾಮಗಾರಿ ಪೂರ್ಣಗೊಳಿಸಲಾಗಿತ್ತು. ಆದರೆ ಒಳಚರಂಡಿ ನೀರು ಬುಕ್ಕನಹಳ್ಳಿ ಕೆರೆಯಲ್ಲಿ ತ್ಯಾಜ್ಯ ಶುದ್ಧೀಕರಣ ಘಟಕ ಮಾಡುವುದಕ್ಕೆ ಸಮಸ್ಯೆಯಾದ ಹಿನ್ನೆಲೆಯಲ್ಲಿ ನಂತರ ಚುನಾವಣೆಯಲ್ಲಿ ಸೋತ ಹಿನ್ನೆಲೆಯಲ್ಲಿ ಸದರಿ ಮಾರ್ಗದ ಮ್ಯಾನ್ ಹೋಲ್ಗಳನ್ನು ಒಡೆದು ಹಾಕಿ ನೆಕ್ಕುಂದಿ ಕೆರೆಗೆ ಒಳಚರಂಡಿ ನೀರು ಹರಿಸಿಕೊಂಡು ಪರಿಣಾಮ ಕೆರೆಯ ನೀರು ಸಂಪೂರ್ಣ ಮಲಿನವಾಗಿದೆ. ಈ ಎರಡು ಕೆರೆಗಳಿಗೆ ಒಳಚರಂಡಿ ನೀರು ಹರಿಯುವುದನ್ನು ತಪ್ಪಿಸಲು ನಾನು ಮಂತ್ರಿಯಾದ ತಕ್ಷಣ ವಿವಿಧ ಯೋಜನೆಯ ಅನುದಾನದಲ್ಲಿ ಉಳಿಕೆಯಾದ ಹಣವನ್ನು ಪಟ್ಟಿ ಮಾಡಿ ಇದೀಗ 71 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಳಚರಂಡಿ ಪೈಪ್ಲೈನ್ ಬದಲಾವಣೆ ಮತ್ತಿತರ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದರು. ನಗರದಲ್ಲಿ 1978-79ರಲ್ಲಿ ಒಳಚರಂಡಿ ನಿರ್ಮಾಣ ಮಾಡಿದ್ದು, ಅದರಲ್ಲಿ ಆಗಿರುವ ಸಮಸ್ಯೆಯನ್ನು ಸರಿಪಡಿಸಲು ನಗರಸಭೆ ವ್ಯಾಪ್ತಿಯಲ್ಲಿ ಹೊಸ ಬಡಾವಣೆಗಳಲ್ಲಿ ಒಳಚರಂಡಿಯನ್ನು ಅಭಿವೃದ್ಧಿ ಮಾಡಲು 40 ಕೋಟಿ ಮಂಜೂರಾಗಿದೆ. ಒಳಚರಂಡಿ ಮಂಡಳಿ ಮೂಲಕ ಯೋಜನೆ ರೂಪಿಸಲಾಗಿದೆ ಎಂದು ವಿವರಿಸಿದ ಸಚಿವರು, ಚೊಕ್ಕರೆಡ್ಡಿಹಳ್ಳಿ ಕೆರೆಯ ಪಕ್ಕದಲ್ಲಿ ಸುಮಾರು 2 ಎಕರೆ ಪ್ರದೇಶದಲ್ಲಿ ತ್ಯಾಜ್ಯ ನೀರು ಶುದ್ಧೀಕರಣ ಘಟಕ ಸಹ ಸ್ಥಾಪನೆ ಮಾಡುತ್ತಿರುವುದಾಗಿ ಹೇಳಿದರು.
70 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೆಕ್ಕುಂದಿ ಮತ್ತು ಕನಂಪಲ್ಲಿ ಕೆರೆ ಹೊಸದಾಗಿ ಅಭಿವೃದ್ಧಿ ಮಾಡಿ ನೀರು ಶೇಖರಣಾ ಸಾಮರ್ಥ್ಯ ಡಬಲ್ ಮಾಡುತ್ತಿರುವುದಲ್ಲಿ ನಗರದ ಅಂಜನಿ ಬಡಾವಣೆಯ ತಾಲೂಕು ಪಂಚಾಯಿತಿ ಬಳಿ ಹಾಲಿ 5 ಲಕ್ಷ ಲೀಟರ್ ಮೇಲಂತಸ್ತಿನ ಟ್ಯಾಂಕ್ ಅನ್ನು ಅಮೃತ 2ರಲ್ಲಿ 15 ಕೋಟಿ ವೆಚ್ಚದಲ್ಲಿ 10 ಲಕ್ಷ ಲೀಟರ್ ಟ್ಯಾಂಕ್ ನಿರ್ಮಾಣ ಮಾಡುವುದರ ಜೊತೆಗೆ ನಗರದ ಹಳೆ ಕೆಲ ಪೈಪುಗಳ ಬದಲಾವಣೆ ಮಾಡುತ್ತಿರುವುದಾಗಿ ಹೇಳಿದರು. ಬಾಗೇಪಲ್ಲಿ ವೃತ್ತ ಮತ್ತು ಕೋಲಾರ ವೃತ್ತಗಳ ಅಭಿವೃದ್ಧಿಗೆ ಯೋಜನೆ ರೂಪಿಸಲಾಗಿದೆ ಎಂದ ಅವರು, ನಗರದ ಬೆಂಗಳೂರು ರಸ್ತೆಯ ಓಟಿಕೆರೆಯಿಂದ ನಗರದ ಎಂಜಿ ರಸ್ತೆಯ ಪಿಸಿಆರ್ ಕಾಂಪ್ಲೆಕ್ಸ್ವರೆಗೂ ಪಾದಚಾರಿ ರಸ್ತೆ ಮತ್ತು ರಸ್ತೆಯ ವಿಭಜಕದಲ್ಲಿ ಹೊಸ ಲೈಟ್ಗಳನ್ನು 8.6 ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡು ಅಭಿವೃದ್ಧಿಪಡಿಸಲಾಗುವುದು ಎಂದರು. ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಪಥ ರಸ್ತೆಗಳಾಗುತ್ತಿರುವ ಹಿನ್ನೆಲೆಯಲ್ಲಿ ವಾಲ್ಮೀಕಿ ವೃತ್ತದಿಂದ ಕೋನಪಲ್ಲಿವರೆಗೂ, ಕೋಲಾರ ವೃತ್ತದಿಂದ ಮಾಡಿಕೆರೆ ಕ್ರಾಸ್ವರೆಗೂ ಜೋಡಿ ರಸ್ತೆಗಳನ್ನಾಗಿ ಪರಿವರ್ತನೆ ಮಾಡುವುದರ ಜೊತೆಗೆ ಮುರುಗಮಲ್ಲ ರಸ್ತೆಯ ಕರಿಯಪಲ್ಲಿ ಮುರುಗಮಲ್ಲ ಗ್ರಾಮದವರೆಗೂ ಜೋಡಿ ರಸ್ತೆ, ಚೇಳೂರು ರಸ್ತೆಯ ರೈಲ್ವೆ ಅಂಡರ್ ಪಾಸ್ನಿಂದ ಕನಿಶೆಟ್ಟಿಹಳ್ಳಿ ಕೈಗಾರಿಕಾ ಪ್ರದೇಶದವರೆಗೂ ಜೋಡಿ ರಸ್ತೆಗಳಿಗೆ ಆದ್ಯತೆ ನೀಡುತ್ತಿರುವುದಾಗಿ ಸಚಿವರು ಹೇಳಿದರು. ಅಪಘಾತಗಳು ಹೆಚ್ಚು ನಡೆಯುವ ಕೋಲಾರ ಚಿಂತಾಮಣಿ ಮುಖ್ಯ ರಸ್ತೆಯ ಮೈಲಾಂಡ್ಲಹಳ್ಳಿ ಗಡದಾನಹಳ್ಳಿ ಡಬಲ್ ರಸ್ತೆ ಕೋಲಾರ ವೃತ್ತಕ್ಕೆ ಸುಭಾಷ್ ಚಂದ್ರ ಬೋಸ್ ವೃತ್ತ ಎಂದು ನಾಮಕರಣ ಮಾಡುತ್ತಿರುವುದಾಗಿ ಹೇಳಿದ ಸಚಿವರು, ನಗರದಲ್ಲಿ ಮಳೆ ಬಾರದೆ ಕುಡಿಯುವ ನೀರಿಗೆ ಸಮಸ್ಯೆಯಾಗದಂತೆ ತಡೆಯಲು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕುಡಿಯುವ ನೀರಿಗೆ ಕೊಳವೆ ಬಾವಿಗಳನ್ನು ಕೊರೆಯಲು ಸಿದ್ಧತೆ ನಡೆಸಿರುವುದಾಗಿ ಹೇಳಿದರು. ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಹರೀಶ್, ರೆಡ್ಡಪ್ಪ, ರಾಣಿಯಮ್ಮ, ಶಫೀಕ್, ರಾಜಾಚಾರಿ, ತಾಲೂಕು ಪಂಚಾಯಿತಿ ಇಒ ಆನಂದ್, ನಗರಸಭೆಯ ಪೌರಾಯುಕ್ತರಾದ ಜಿಎನ್ ಚಲಪತಿ, ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಇಇ ಚಂದ್ರಶೇಖರ್, ಎಇಇ ಲತಾ, ಜೆಇ ಸಬಾ ಅಂಜುಂ, ಗುತ್ತಿಗೆದಾರ ಶಿವರಾಜ್ ಸೇರಿದಂತೆ ಮಾಜಿ ನಗರಸಭೆ ಸದಸ್ಯರು, ಮುಖಂಡರು, ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಮ್ಯಾನ್ಯುವಲ್ ಲೆವೆಲ್ಗೆ ರೋಡ್ ಬರ್ತದೆ ಅಂತ ಒಂದು ಅಂದಾಜು ಫಿಕ್ಸ್ ಆಗುತ್ತೆ. ಮನೆ ಕಟ್ಟೋರು ರೋಡ್ ಲೆವೆಲ್ ನೋಡಿಕೊಂಡು ಮನೆ ಕಟ್ಟಕ್ಕಾಗತ್ತೆ. ಈಗ ಏನಾಗಿದೆ, ಅಲ್ಲಿ ಏನು ಲೆವೆಲ್ಸ್ ಇಲ್ಲ, ಏನು ಇಲ್ಲ, ಒಂದು ಸುಮ್ಮನೆ ಕಲ್ಲುಗಳು ಹಾಕಿ ಮಾಡಿರುವಂಥ ಬಡಾವಣೆಗಳಲ್ಲಿ ಒಬ್ರು 2 ಅಡಿಗೆ ಮೇಲ್ ಕಟ್ತಾರೆ, ಒಬ್ರು 3 ಅಡಿ ಕಟ್ತಾರೆ, ಒಬ್ರು 4 ಅಡಿ ಕಟ್ತಾರೆ. ಇರೋದು 20 ಅಡಿ ರೋಡ್ಗಳು ಅವಾಗ ಮಾಡಿರುವಂಥದ್ದು. 20 ಅಡಿ ರೋಡಲ್ಲಿ ಮತ್ತೆ ಮನೆ ಒಳಕ್ಕೆ ಕಾರು ಹೋಗೋಕ್ಕೋ ಮೋಟರ್ ಸೈಕಲ್ ಹೋಗೋಕ್ಕೆ ರ್ಯಾಂಪ್ ಹಾಕ್ತಾರೆ ರೋಡಲ್ಲಿ. 20 ಅಡಿ ರೋಡ್ಗೆ 4-5 ಅಡಿ ರ್ಯಾಂಪ್ ಬಂದ್ರೆ ರೋಡ್ ಎಷ್ಟಾಗತ್ತೆ ಯೋಚನೆ ಮಾಡಿ. ನಾಳೆ ಅದನ್ನೇನಾದ್ರೂ ಮಾತಾಡಿದ್ರೆ ಅವನಪ್ಪ ನಮ್ಗೆ ತೊಂದರೆ ಮಾಡಿದ್ರು ಅಂತ ಹೇಳ್ತಾರೆ. ಆಗ್ಬಾರ್ದು ಅಂತ ಹೇಳಿ ದೂರದೃಷ್ಟಿ ಇಟ್ಕೊಂಡು ಈಗ ಒಂದೊಂದು ಹಂತ ಹಂತ ಹಂತವಾಗಿ ಒಳಚರಂಡಿ ಮಾಡಿಸ್ಬಿಡೋಣ, ಮನೆಗಳು ಇರ್ಲಿ ಬಿಡ್ಲಿ. ಆಮೇಲೆ ಪ್ಲಾನ್ ಪ್ರಕಾರ ಆ ಮನೆಗಳು ಎಲ್ಲಿ ಏನು ಸೈಟ್ ಇರ್ತದೆ ಆ ಸೈಟ್ ಒಳಕ್ಕೆ ಪೈಪ್ ಹಾಕ್ಸ್ಬೇಕು ಅಂತ ಮಾಡ್ತಾ ಇದೀವಿ. ನಾಳೆ ಪ್ಲಾನ್ ಇಟ್ಕೊಂಡು ಅಕಸ್ಮಾತ್ ಸಣ್ಣ ಪುಟ್ಟ ಅಕಸ್ಮಾತ್ ಕೆಲವು ಕಡೆ ಸಮಸ್ಯೆ ಬರ್ಬೋದು, ಯಾಕಂದ್ರೆ ಅಲ್ಲಿ ಕಲ್ಲುಗಳು ಮತ್ತೊಂದು ಇಲ್ಲದೆ ಇರ್ಬೋದು. ಅವನ್ನ ಟೈಮಲ್ಲಿ ಸ್ವಲ್ಪ ಕೆಲಸ ಮಾಡುವಂಥ ಸೇಮ್ ಟೈಮಲ್ಲಿ ಸ್ವಲ್ಪ ಹೆಚ್ಚು ಗಮನ ಕೊಟ್ಟು ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತೀವಿ. ಇದನ್ನ ಮಾಡುವಂಥದ್ದಕ್ಕೆ 40 ಕೋಟಿ ರೂಪಾಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಪ್ಲಸ್ ಚಕ್ರಟಹಳ್ಳಿ ಹತ್ರ ಕೆರೆ ಪಕ್ಕದಲ್ಲಿ 2 ಎಕರೆ ಇವತ್ತು ಸರ್ವೆ ನಂಬರ್ 9ರಲ್ಲಿ 2 ಎಕರೆ ಈಗ ಅದನ್ನು ನಮ್ಮ ನಗರಸಭೆಗೆ ವಹಿಸಿರುವಂತಾಗಿದೆ. ಅಲ್ಲಿ ಹೊಸ ಟೆಕ್ನಾಲಜಿಯಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಆಗುತ್ತೆ. ಅಲ್ಲಿ ಹೊಸ ಟ್ರೀಟ್ಮೆಂಟ್ ಪ್ಲಾಂಟ್ ಆಗುತ್ತೆ. ಅದಕ್ಕೂ ಇದ್ರಲ್ಲಿ ತಗೊಳ್ತೀವಿ. ಒಟ್ಟು ನಾವು 57, 58 ಕೋಟಿ ರೂಪಾಯಿಗೆ ಅಂದಾಜು ಮಾಡಿಸಿದ್ವಿ. ಈ ಟ್ರೀಟ್ಮೆಂಟ್ ಪ್ಲಾಂಟ್ನು ಇವತ್ತು ಎಷ್ಟು ಕೆಪಾಸಿಟಿ ಇದು? 2 MLD ಇದೆ. ಇದನ್ನ ಇನ್ನೆರಡು 2.5 ML ಅಲ್ಲ, ಅಡಿಷನಲ್ 4.5. ಒಟ್ಟು ಅದೆಷ್ಟು? ಅದು 6 MLD, 6, ಅದು 6.6 MLD, million litres per day ಅಂತ. ಇದು ಈಗ 2 MLD ಇದೆ. ಈಗ ಹೋಗ್ತಾನೆ ಇಲ್ಲ ನೀರು, ಇದಕ್ಕೆ ಹೋಗ್ತಾನೆ ಇಲ್ಲ. ಆದರೆ ಈಗ ಇವಾಗ ಇದನ್ನ ನಾವು ಚಾಲನೆ ಮಾಡಿದಾಗ ಈ ಟ್ರೀಟ್ಮೆಂಟ್ ಪ್ಲಾಂಟ್ ಚಾಲನೆ ಆಗ್ತದೆ. ಅವಾಗ ಆ ನೀರು ಮುಂದೆ ಕೆರೆಗಳಿಗೆ ಮತ್ತೊಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ತದೆ. ಹಣಕಾಸಿನ ಉಳಿಕೆ ಅನುದಾನದಲ್ಲಿ ಬಹಳ ವರ್ಷಗಳಿಂದ ಸಮಸ್ಯೆ ಆಗ್ತಾ ಇತ್ತು. ಗೋಪಸಂದ್ರ ಕೆರೆಗೆ ದಾಟಿ ತ್ಯಾಜ್ಯ ಶುದ್ಧೀಕರಣ ಘಟಕ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಈ ಕಡೆಯಿಂದ ಪೈಪ್ ಲೈನ್ ಹಾದೋಗ್ತಾ ಇತ್ತು. ನಮ್ಮ ತಂದೆಯವ್ರ ಕಾಲದಲ್ಲೇ ಆಗಿತ್ತು STP. ಆದರೆ ಇತ್ತೀಚೆಗೆ 10 ವರ್ಷಗಳಿಂದ ಇಲ್ಲಿ ಕಾರಣ ಏನು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. STPಗೆ ನೀರು ಹೋಗ್ದಿರ ನೀರೆಲ್ಲ ಬರೀ ಗೋಪಸಂದ್ರ ಕೆರೆಯಲ್ಲೇ ಇರುವಂಥದ್ದು ಆಗ್ತಾ ಇತ್ತು. ಜೊತೆಗೆ ಹಿಂದೆ 2006ನೇ ಇಸ್ವಿಯಲ್ಲಿ ನಾವು 4 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ನೆಕ್ಕುಂದಿ ಕೆರೆಯನ್ನು ಕುಡಿಯೋ ನೀರಿಗೆ ಸಣ್ಣ ನೀರಾವರಿ ಇಲಾಖೆಯಿಂದ ಪಡೆದು ಸುಮಾರು 2 ಕೋಟಿ ರೂಪಾಯಿಯಲ್ಲಿ ಅದಕ್ಕೆ ಹೂಳು ತೆಗೆಸಿ ಕುಡಿಯೋ ನೀರಿಗೆ ಅದನ್ನು ಕೆರೆನ ಬಳಸ್ಕೋಬೇಕು ಅಂತೇಳಿ ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ WTP ಅದನ್ನು ಅಲ್ಲಿ ಸ್ಥಾಪನೆ ಮಾಡುವಂಥ ಕೆಲಸ ಆಗಿತ್ತು. ಅದೇ ಸಂದರ್ಭದಲ್ಲಿ ವೆಂಕಟಗಿರಿ ಕೋಟೆ ಮತ್ತು KGN ಭಾಗ, ಈ ಭಾಗಗಳಿಂದ ಮತ್ತು ಆಶ್ರಯ ಬಡಾವಣೆಯಲ್ಲೂ ನಾವು ಒಳಚರಂಡಿ ವ್ಯವಸ್ಥೆ ಮಾಡಿದ್ವಿ. ಈ ಎಲ್ಲ ಭಾಗದ ನೀರು ನೆಕ್ಕುಂದಿ ಕೆರೆ ಸೇರ್ತಾ ಇದೆ ಅಂತ ಹೇಳಿ ಸುಮಾರು 3 ಕೋಟಿ ರೂಪಾಯಿ ಅವತ್ತು ನಾವು ಮಂಜೂರು ಮಾಡಿಸಿದ್ವಿ. ಆ ಲೈನ್ ಪ್ರತ್ಯೇಕವಾಗಿ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಲೈನ್ ತಗೊಂಡೋಗಿ ಬುಕ್ನಲ್ಲಿ ಕೆರೆ ಹತ್ರ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಬೇಕು ಅಂತೇಳಿ ಅವತ್ತು ಮಂಜೂರು ಮಾಡಿಸಿದ್ವಿ. ಪೈಪ್ ಲೈನ್ ಎಲ್ಲ ಆಯಿತು. ದೊಡ್ಡ ಪೈಪ್ ಲೈನ್ ಹಾಕಿ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಪೈಪ್ ಲೈನ್ ತಗೊಂಡು ಕೆರೆ ಒಳಗೆ ಏನಿವತ್ತು ಒಳಚರಂಡಿ ನೀರು ಹೋಗಬಾರ್ದು ಅಂತ ಹೇಳಿ ಅವತ್ತು ಎಲ್ಲ ಪ್ರಯತ್ನ ಆಗಿತ್ತು. ಆದರೆ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡೋದಕ್ಕೆ ಜಾಗದ ಸಮಸ್ಯೆ ಆಯಿತು. ನೆಕ್ಕುಂದಿ ಕೆರೆಯಲ್ಲಿ, ಇದು ಬುಕ್ಕನಹಳ್ಳಿ ಕೆರೆಯಲ್ಲಿ ಮಾಡಬೇಕು ಅಂದಾಗ ಸುಮಾರು ಪ್ರಯತ್ನ, 1-1.5 ವರ್ಷ ನಾನು ಪ್ರಯತ್ನ ಪಟ್ಟು ಯಲ್ಲಪ್ಪ ರೆಡ್ಡಿಯವರು, ಅವತ್ತಿನ ಜಿಲ್ಲಾಧಿಕಾರಿಗಳು, ಚೀಫ್ ಇಂಜಿನಿಯರ್, ಜಿಲ್ಲಾ ಪಂಚಾಯತ್ ಚೀಫ್ ಇಂಜಿನಿಯರು, ಇವರೆಲ್ಲರನ್ನ ಕರೆಸಿ ವರದಿಯನ್ನು ನಾವು ಜಿಲ್ಲಾಧಿಕಾರಿಗಳಿಂದ ರೀಜನಲ್ ಕಮಿಷನರ್ಗೆ ಕಳಿಸಿದ್ವಿ. ಆದರೆ ರೀಜನಲ್ ಕಮಿಷನರ್ ಅವರು ಆ ಸಂದರ್ಭದಲ್ಲಿ ನನಗೆ ಕರೆಸ್ಕೊಂಡು, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಕೆರೆಗಳಲ್ಲಿ ನಾವು ಕೆರೆ ಹಾಗೆ ಉಳಿಸ್ಕೋಬೇಕಾಗತ್ತೆ, ಅದರಲ್ಲಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟು ಮತ್ತೊಂದು ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ಮೇಲೆ ಪರ್ಯಾಯವಾಗಿ ಅಲ್ಲಿ ರೈತರ ಭೂಮಿ ಸ್ವಾಧೀನ ಮಾಡ್ಕೊಂಡು ಮಾಡಬೇಕು ಅಂತ ಪ್ರಯತ್ನ ಆಯಿತು. ಆ ಪ್ರಯತ್ನ ಕೂಡ ಕಡೆಗೆ ಇಲಾಖೆಯವ್ರು ಮಾಡಿದಾಗ ನನ್ನ ಮೇಲೆ ಇಲ್ದಿರ್ತಕ್ಕಂಥ ಅಪಪ್ರಚಾರವನ್ನು ಕೂಡ ಮಾಡಿದ್ರು. ಉದ್ದೇಶಪೂರ್ವಕವಾಗಿ ಅಂಥವ್ರ ಜಮೀನೇ ಇಂಥವ್ರ ಜಮೀನೇ ನಾನು ಹೇಳಿದ್ದೀನಿ ಅಂತೇಳಿ. ಯಾವುದು ನಾನು ಹೇಳಿರಲಿಲ್ಲ. ಆದರೆ ಈ ಒಂದು ಕೆಲಸ ಕೂಡ ಆ ಸಂದರ್ಭದಲ್ಲಿ ನನ್ನ ಮೇಲೆ ಆಪಾದನೆಗಳು ಮಾಡುವಂಥದ್ದಾಯ್ತು. ಲೈನ್ಗಳು ಕ್ಲೀನ್ ಮಾಡುವಂಥದ್ದಕ್ಕೆ ಸುಮಾರು 5.88 ಕಿಲೋಮೀಟ್ರ್ ಲೈನು ಈಗ ಇದರಲ್ಲಿ ತೆಗೆದುಕೊಳ್ಳುವಂತ ಆಗ್ತಾ ಇದೆ. ಅದರಲ್ಲಿ ಗೋಪ್ಸಂದ್ರದು 1.1.16 1.62 kilometres line ಎಲ್ಲ ಕ್ಲಿಯರೆನ್ಸು ಅದನ್ನೆಲ್ಲ, ಏ ಬಾಪ ಬೆನ್ನತ್ತಿ ಈ ಕಡೆ ಮಾಡುವಂಥದ್ದು ಆಗ್ತದೆ. ಆಮೇಲೆ ನೆಕ್ಕುಂದಿ ಟ್ಯಾಂಕಲ್ಲಿ 4.18 ಕಿಲೋಮೀಟ್ರು ಮ್ಯಾನ್ಹೋಲ್ ರಿಪೇರಿ, 61 ಮ್ಯಾನ್ಹೋಲ್ಗಳು ರಿಪೇರಿ ಆಗಬೇಕಾಗುತ್ತೆ. ಎಲ್ಲ ತೂತುಗಳು ಇಟ್ಬಿಟ್ಟಿದ್ದಾರೆ, ಮುಚ್ಚಿಬಿಟ್ಟವ್ರೆ. ನೋಡಿ, ಇಲ್ಲಿ ಮ್ಯಾನ್ಹೋಲ್ ಕಾಣ್ತಾ ಇತ್ತು ಮೊದಲು ರೋಡ್ ಪಕ್ಕದಲ್ಲಿ, ಈಗ ಕಾಣೋದೇ ಇಲ್ಲ. 19 ಮ್ಯಾನ್ಹೋಲ್ ಹೊಸದಾಗಿ ಕಟ್ಟುವಂಥದ್ದು ಮಾಡ್ತೀವಿ. ಮತ್ತೆ ಈ 1 kilometre providing of and laying of outfall sewer replacement. ಏನು ಔಟ್ಫಾಲ್ ಅಂದರೆ ಆಚೆ ಬೀಳೋ ಇದನ್ನ ಒಂದು 0.1 ಕಿಲೋಮೀಟ್ರ್, 1 ಕಿಲೋಮೀಟ್ರ್, 1 ಕಿಲೋಮೀಟ್ರು. ಆಮೇಲೆ ಮಿಕ್ಕಿದ್ದೆಲ್ಲ ಇನ್ನು ಅದನ್ನು ನಿರ್ವಹಣೆ ಮಾಡುವಂಥದ್ದು. ಹೊಸ ಔಟ್ಫಾಲ್ ಇವೆರಡು ಸೇರಿ 1 ಕಿಲೋಮೀಟ್ರ್. ಗೋಪ್ಸಂದ್ರದ್ದು 0.46, ಅರ್ಧ ಕಿಲೋಮೀಟ್ರ್ಗಿಂತ ಕಮ್ಮಿ. ನೆಕ್ಕುಂದಿದ್ದು ಅರ್ಧ ಕಿಲೋಮೀಟ್ರ್ಗಿಂತ ಸ್ವಲ್ಪ ಜಾಸ್ತಿ, ಜಾಸ್ತಿ ಹೆಚ್ಚು ಕಮ್ಮಿ ಸೇಮ್. ಇದಿಷ್ಟು ಈಗ ನಾವು ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೇನೆ. ಶಿವರಾಜ್ ಅಂತ ಏನಪ್ಪ, ಈಗ ನೋಡಿ, ಕರೆಕ್ಟಾಗಿ ಆಗ್ಬೇಕಪ್ಪ. ನೀವು ಕರೆಕ್ಟ್ ಬಿಲ್ ಕೊಡ್ಸಲ್ಲ. ಅಲ್ಲ, ನಾನು ಹೇಳ್ತಾ ಇದ್ದೀನಿ ವಿಷಯ, ಯಾಕಂದರೆ ಕರೆಕ್ಟ್ ಕೆಲಸ ಆಗಬೇಕಿದ್ದು ಭಾಳ ನಾವು ಕಷ್ಟಪಟ್ಟು ಮಾಡಿರೋದು. ಕೂತ್ಕೊಳ್ಳಿ. ಈಗ ನಾನು ಈಗ ನೆಕ್ಕುಂದಿ ಕೆರೆ ಸುಮಾರು 35 ಕೋಟಿ ರೂಪಾಯಿ ಅದಕ್ಕೆ ದುಡ್ಡು ಹಾಕಿಸಿ ಅದನ್ನು ಅಭಿವೃದ್ಧಿ ಮಾಡೋದಕ್ಕೆ ಇದು ಮಾಡಿದ್ದೀವಿ ನಾವು. ಈಗ ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಕ್ಲಿಯರ್ ಆಗಿದೆ, ಅದು ಫೈನಲ್ ಅಪ್ರೂವ್ ಆಗುತ್ತೆ, ತೊಂದರೆ ಇಲ್ಲ, ಯಾಕಂದರೆ ಕ್ಲಿಯರೆನ್ಸ್ ಇದೆ ನಮಗೆ. ಪ್ಲಸ್ ಕನಂಪಲ್ಲಿ ಕೆರೆನೂ ಕೂಡ ನಾವು 35 ಕೋಟಿ ರೂಪಾಯಲ್ಲಿ ಹೊಸದಾಗಿ ಕೆರೆ ಸಾಮರ್ಥ್ಯವನ್ನು ಜಾಸ್ತಿ ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ನೆಕ್ಕುಂದಿ ಕೆರೆನೂ ಅಷ್ಟೇ. ಎಷ್ಟು MLD ಜಾಸ್ತಿ ಆಗುತ್ತಮ್ಮ?
35ಯಿಂದ
ಡಬಲ್ ಆಗುತ್ತೆ. 35 MCFT ಇಂದ ಮಿಲಿಯನ್ ಕ್ಯೂಬಿಕ್ ಫೀಟ್ ಇಂದ 75 ಮಿಲಿಯನ್ ಕ್ಯೂಬಿಕ್ ಫೀಟ್ ಆಗುತ್ತೆ. ಸೊ ಡಬಲ್ ಮಾಡುವಂಥದ್ದು ಮಾಡ್ತಾ ಇದೀವಿ. ಇದೆಲ್ಲ ಏನಕ್ಕಂದ್ರೆ ಮುಂದೆ ಎತ್ತಿನಹೊಳೆ ನೀರು ಬರುವಂಥದ್ದು ಕಾರಣದಿಂದ ನೆಕ್ಕುಂದಿ ಕೆರೆ ಇರ್ಬೋದು, ಕನಂಪಲ್ಲಿ ಕೆರೆ ಇರ್ಬೋದು, ಅಥವಾ ಭಕ್ತರಳ್ಳಿ ಅರಸಿನ ಕೆರೆ, ಅದು ಅರಸಿನ ಕೆರೆ ಇರೋ ಕೆರೆ ಮುಂದ್ಗಡೆ ನಾವು ಅದಕ್ಕೆ ಡ್ಯಾಮ್ ಕಟ್ಟೆ ಕಟ್ಬಿಟ್ಟು ದೊಡ್ಡದಾಗಿ ಅದು ಇದು ಎರಡು ಬೆರೆಸ್ಕೊಂಡು 3 ಪಟ್ಟು ಜಾಸ್ತಿ ಮಾಡೋದಕ್ಕೆ 27 MCFT ಈಗಿರೋದು. ಆ್ಯಕ್ಚುಲಿ ಅದ್ರ ಕೆಪಾಸಿಟಿ 37 MC ಅಲ್ಲಲ್ಲ, 30ರಲ್ಲಿ ಇರೋದು MCFT 35 ರೆಕಾರ್ಡಲ್ಲಿ ಇರುವಂಥದ್ದು. 27, 26 ಮಾತ್ರ ಈಗ ಶೇಖರಣೆ ಆಗ್ತಾ ಇದೆ. ಅದನ್ನು ನಾವು 100 MCFTವರೆಗೂ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಇವತ್ತು ನಾವು ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಸಣ್ಣ ನೀರಾವರಿ ಇಲಾಖೆಯಿಂದ ಮಾಡ್ಸೋಕೆ ಕೊಟ್ಟಿದ್ದೀನಿ. ಗ್ಯಾರಂಟಿ ಹಣ ಒದಗಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಸದ್ಯದಲ್ಲೇ ಈಗ ಚುನಾವಣೆ ಆದಮೇಲೆ ಅದು ಕೂಡ ಮಂಜೂರಾಗುತ್ತೆ. ಯಾಕಂದ್ರೆ ಅಲ್ಲಿ 15 ಕೋಟಿ ರೂಪಾಯಲ್ಲಿ IB ಹತ್ರ ನಮ್ಮ TB tank ಏನಿದೆ, 5 ಲಕ್ಷ ಲೀಟ್ರ್ ಬದಲು 10 ಲಕ್ಷ ಲೀಟ್ರದ್ದು ಓವರ್ ಹೆಡ್ ಟ್ಯಾಂಕ್ ಮಾಡ್ತಾ ಇದ್ದೀವಿ. ಕೆಲವೆಲ್ಲ ಲೈನ್ಸ್ ಎಲ್ಲ ಕೆಲವು ಬದಲಾಯಿಸ್ತಾ ಇದ್ದೀವಿ. ಕೆಲವೆಲ್ಲ ಟ್ಯಾಂಕ್ ಇದು ಈಗ ಉದಾಹರಣೆಗೆ ನಮ್ಮ ಜೇಲೂರು ರೋಡ್ ಟ್ಯಾಂಕಿಗೆ ಪೈಪ್ ಲೈನು, ಮಾರ್ಕೆಟ್ ಏರಿಯಾ. ಆಮೇಲೆ ಇದರಲ್ಲಿ ಈಗ 40 ಕೋಟಿಯಲ್ಲಿ ಏನು ತಗೊಳ್ತೀವಿ, ಚೇಳೂರು ರೋಡಲ್ಲಿ ಲೈನ್ ತಗೋಬೇಕು, ಹೊಸ ಲೈನ್. ಚೇಳೂರು ರೋಡಲ್ಲಿ ಆ ಕಡೆ ಈ ಕಡೆ ಹೊಸ UGD line ಹಾಕ್ಬೇಕು. ಯಾಕಂದರೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಅಂಗಡಿಗಳಿದ್ದಾವೆ. ನಾಳೆ ಅಲ್ಲಿ ಟಾಯ್ಲೆಟು, ನಾಳೆ ಹೋಟ್ಲು ಗಿಟ್ಲು ಕಟ್ಟಿದ್ರೆ ಅವರು UGD ಕೊಡೋದಕ್ಕೆ ಇನ್ನೆಲ್ಲಿ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ನಾವು ರೋಡಲ್ಲಿ ಇರಲೇಬೇಕು. ಎಲ್ಲ ಮೇನ್ ರೋಡ್ಸಲ್ಲಿ ಇವತ್ತು UGD ಇರಬೇಕು. MG ರೋಡಲ್ಲೂ ಚೆಕ್ ಮಾಡಿಬಿಡಿ. ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಈ ಸರ್ಕಲ್ಲು ಮತ್ತು ವಾಲ್ಮೀಕಿ ಸರ್ಕಲ್ಗೆ 96 ಲಕ್ಷ ರೂಪಾಯಿ ಹಾಕ್ಸಿದ್ದೀವಿ. ಇದು ಪೂರ್ತಿ ಡಿಸೈನ್ ಮಾಡ್ತೀವಿ. ಇದು ಪೂರ್ತಿ ಚೆನ್ನಾಗಿ ಡಿಸೈನ್ ಮಂಜೂರಾಗಿದೆ. ಇದೆಲ್ಲ ಜೂನ್ ಮೇಲೆ ಎಲ್ಲ ಕೆಲಸ ಶುರುವಾಗ್ತದೆ. ಜೊತೆಗೆ ನಮ್ಮ ಚಿಂತಾಮಣಿ ಓಟಿಕೆರೆ, ಓಟಿಕೆರೆ ಅಂದರೆ ಚಿನ್ನಚೆರುವು, ಕನಪಲ್ಕಿಂದ ಅಲ್ಲಿಂದ ಹಿಡಿದು PCR ಕಾಂಪ್ಲೆಕ್ಸ್ವರೆಗೂ ಅದು ಜಂಕ್ಷನ್ಸು, ಬೆಂಗಳೂರು ಸರ್ಕಲ್ ಇರ್ಬೋದು, ತಾಲೂಕು ಆಫೀಸ್ ಸರ್ಕಲ್ ಇರ್ಬೋದು, ಎಲ್ಲೆಲ್ಲಿದೆ ಅದು. ಮತ್ತೆ ಲೈಟ್ ಪೂರ್ತಿ ಬದಲಾಯಿಸ್ತೀವಿ. ಮುಂದೆ ಇದು ನ್ಯಾಷನಲ್ ಹೈವೇಲಿ ಈಗ 4 ಲೇನ್ಗೆ ನಾವು ಪ್ರಪೋಸ್ ಮಾಡಿದ್ದೀವಿ. ಆಗಿದೆ, ಸ್ಯಾಂಕ್ಷನ್ ಆಗಿದೆ ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ. ಅದು ಟೆಂಡರ್, ಅದು ಡಿಸೈನ್ಗೆ ರೆಡಿ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ಇದನ್ನು ಡಬಲ್ ರೋಡ್ ಮಾಡೋದಕ್ಕೆ ಈ ಕಡೆ ಚಿಂತಾಮಣಿ ನಮ್ಮ.